ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ಹೇಳಿ.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಿ, ಗ್ರೇ ಕಲರು ಸೇಲ್ಗಿದೆ ಅಂತ.
ಹೌದು ಸರ್.
ಹಾಂ, ಯಾವ್ದು ಐತ್ರಿ ಸರ್ ಕಾರು?
ಕಾರು Hyundai Xcent ಇದೆ ಸರ್.
Hyundai Xcent?
ಹಾಂ ಸರ್.
ಓಕೆ ಸರ್, ಏನೈತ್ರಿ ಸರ್ ಮಾಡಲು?
ಎರಡು ಸಾವಿರದ ಹದಿನೇಳು ಸರ್.
ಎರಡು ಸಾವಿರದ ಹದಿನೇಳು ಐತ್ರಾ?
ಹಾಂ ಸರ್.
ಓಕೆ, ಎಲ್ಲೋ ಬೋರ್ಡ್ ಸರ್ ವೆಹಿಕಲ್ಲು?
ಹಾಂ, ಎಲ್ಲ ಬೋರ್ಡ್ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ನಾವು ನಾಲ್ಕನೇದು ಸರ್.
ನೀವು ನಾಲ್ಕನೇ ಓನರು, ತೊಗೊಳೋರು ಐದು ಓನರ್ ಆಗ್ತಾರೆ.
ಹಾಂ, ತಗೊಂಡವ್ರು ಐನೂರು ಆಗ್ತಾರೆ.
ಓಕೆ, ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಎರಡು ಲಕ್ಷ ಚಿಲ್ಲರೆ ಆಗಿದೆ ಸರ್.
ಎರಡು ಲಕ್ಷ ಚಿಲ್ಲರೆ ಸರ್, ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹಾಂ, ಎಲ್ಲ ಶೋರೂಮ್ ಇದೆ ಸರ್.
ಎಲ್ಲ ಶೋರೂಮಲ್ಲೇ ಮೇಂಟೈನ್ ಮಾಡಿದ್ರೆ ವೆಹಿಕಲು?
ಹೌದು ಹೌದು ಸರ್.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿರಿ ಸರ್, ಫ್ರಂಟು
ಎಲ್ಲ ಹೊಸ, ಎಲ್ಲ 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 ಹೊಸವಿದೆ ಸರ್.
ಹೊಸ ಐತ್ರಿ?
ಹಾಂ.
ಹೊಸ ಅಂದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ತನಕ ಐತ್ರಿ?
ಆರಾಮ್ ಆರಾಮ್ ಇದಾವೆ ಸರ್.
ಓಕೆ ಸರ್, ಇನ್ನು
ನಾನಿನ್ನ ಟೈರ್ ಹಾಕ್ಸಿ ಈಗ ಒಂದು ಹತ್ತು ಸಾವಿರ ಕೂಡ ಹೊಡೆದಿಲ್ಲ ಸರ್ ಇನ್ನೂ ಅದು.
ಹಾಂ ಸರ್, ಕಿಲೋಮೀಟ್ರ್ ಕೂಡ ಓಡಿಸಿಲ್ವಾ?
ಓಡಿಸಿಲ್ಲ ಓಡಿಸಿಲ್ಲ.
ಹ್ಞೂ ಹ್ಞೂ ಓಕೆ.
ಹಾಂ.
ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್?
ಅಂಥವೇನಿಲ್ಲ ಸರ್, ಅಂಥವೇನಿಲ್ಲ.
ಏನು ಇಲ್ಲ ರೀ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಲ್ಲ ಕ್ಲಿಯರ್ ಐತೆ ಸರ್. ಅಂಥದ್ದು ಏನನ್ನ ಇತ್ತಂದರೆ ನಾನು ಹಿಂದಕ್ಕೆ ಹೋಗಿ ಅದೆಲ್ಲ ಕ್ಲಿಯರ್ ಮಾಡಿಸಿ ಕೊಡ್ತೀನಿ.
ಹೌದಾ?
ಹಾಂ, ಅಂಥದ್ದಂತೂ ಯಾವುದಿಲ್ಲ ಸರ್.
Okay sir.
ನಮ್ಮದು ಬೆಂಗಳೂರಲ್ಲಿ ಓಲಾ ಊಬರ್ ಹೊಡೆದಿದ್ದು ಸರ್ ಗಾಡಿ ಅದು.
ಓಕೆ.
ಸಣ್ಣ ಪುಟ್ಟ ಹಿಂದೆ ಸ್ವಲ್ಪ ಮುಂದೆ ಏನೋ ಸ್ಕ್ರಾಚಸ್ ಇದ್ದಿರೇ ಇರ್ತವೆ.
ಓಕೆ, ದೊಡ್ಡದಾಗಿ ಮೇಜರಾಗಿ ಏನಿಲ್ಲ, ನೀವು ಓಲಾ ಊಬರ್ ಅಟ್ಯಾಚ್ಮೆಂಟ್ ಇರೋದ್ರಿಂದ ಸಣ್ಣ ಪುಟ್ಟ ಕ್ರ್ಯಾಸಸ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಅಂತ- ಹಾಂ, ಹೌದು ಹೌದು ಸರ್, ಹೌದು ಸರ್.
ಓಕೆ ಸರ್, ಅದು ಮಾಮೂಲಿ ಬಿಡಿ, ಯಾಕಂದರೆ ಬೆಂಗಳೂರಲ್ಲಿ ಓಡಿಸ್ತಾ ಇದ್ರೆ ಅಂದರೆ ಓಲಾ ಊಬರ್ಗೆ.
ಹೌದು, ಓಲಾ ಓಲಾ ಊಬರಲ್ಲಿ ಇದ್ದಿದ್ದಲ್ಲ ಸರ್ ಅದು.
ಹಾಂ, ಓಕೆ ಸರ್, ಮೈಲೇಜ್ ಏನು ಬರ್ತದೆ ಸರ್ ನಿಮ್ಮ ವೆಹಿಕಲ್?
ಮೈಲೇಜ್ ಇಪ್ಪತ್ತೈದು ಬರುತ್ತೆ ಸರ್.
ಡೀಸೆಲ್ ಯೂನಿಟಾ?
ಹೌದು, ಡೀಸೆಲ್ ರೀ.
ಓಕೆ, ಒಳಗಡೆ ಇಂಟೀರಿಯರ್ ವೆಹಿಕಲ್ಗೆ ನಿಮ್ಮದು ಫೀಚರ್ಸ್?
ಇನ್ ಇಲ್ಲ ಸರ್, ಇಂಟೀರಿಯರ್ ಇಲ್ಲ ನಮ್ಮದು.
ಆ ಥರ ಏನೂ ಫೀಚರ್ಸ್ ಇಲ್ವಾ? ಅಂದರೆ power steering, power window, A C?
ಹಾಂ, ಪವರ್ ಪವರ್ ವಿಂಡೋ ಇಲ್ಲ ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ ಮತ್ತು ಇದು ಪವರ್ ಸ್ಟೇರಿಂಗ್.
Power steering, music system, A C work, ಅಂದರೆ ಪವರ್ ವಿಂಡೋ ಇಲ್ಲ ವೆಹಿಕಲ್ಗೆ?
ಹೌದು ಸರ್, ಹೌದು ಸರ್.
ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರಾ ಸರ್?
ಯಾವ್ದು ಸರ್?
ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡು ಅಂದರೆ ಲೈಟಲ್ಲಿ ಸೆಟ್ಟಿಂಗ್ ಏನಾದರೂ ಈ ಥರ ಮಾಡಿರ್ತಾರೆ?
ಅಂಥವೇನಿಲ್ಲ ಸರ್, ಅಂಥವೇನಿಲ್ಲ, ಏನು ಮಾಡಿಲ್ಲ ಸರ್.
ಏನಿಲ್ಲ ರೀ?
ಹ್ಞೂ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ ರನ್ನಿಂಗು?
ಎರಡು ಸಾವಿರದ ಇಪ್ಪತ್ತಾರರವರೆಗೆ ಎಫ್ ಸಿ ಇದೆ ಸರ್.
ಓಕೆ.
ಆಮೇಲೆ ಟ್ಯಾಕ್ಸ್ ಡಿಸೆಂಬರ್ ತನಕ ಇದೆ.
ಓಕೆ.
ಆಮೇಲೆ ಇನ್ಸೂರೆನ್ಸ್ ಮುಂದಿನ ತಿಂಗಳಲ್ಲಿ ಸ್ಲಾಪ್ ಆಗ್ತಿದೆ.
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗ್ತೈತೆ ರೀ?
ಹೌದು ಸರ್.
ಅಂದರೆ ಇನ್ಶೂರೆನ್ಸು ಒಂದು ಮಂತಲ್ಲಿ ಲ್ಯಾಪ್ಸ್ ಆಗ ಆಗುತ್ತೆ ಅಂದರೆ ಇವಾಗ ಲ್ಯಾಪ್ಸ್ ಆದಂಗೆ ಅಂತ ಲೆಕ್ಕಕ್ಕೆ ಬರೋದು, ಯಾಕಂದ್ರೆ ಒಂದು ಮಂತಲ್ಲಿ.
ಹೌದು ಹೌದು.
ಓಕೆ, ಅದು ತಾವು ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀರಾ ಸರ್, ತೊಗೊಂಡವ್ರು ವೆಹಿಕಲ್ ಅವರೇ ತೊಗೊಂಡ್ರೆ ಕಟ್ಕೋಬೇಕಾ?
ಈಗ ಸರ್, ನಮ್ಮ ರೇಟಿಗೆ ಬಂದರೆ ನಾನು ಕಟ್ಟಿ ಕೊಡ್ತೀನಿ, ಇಲ್ಲಾಂದರೆ ಅವರೇ ಕಟ್ಕೊಂತ ಅಂದರೆ ಅದ್ರದ್ದು ಏನಿರ್ತದೆ ಅದು ಬೇರೆ ಇರ್ತದೆ.
ಓಕೆ ಸರ್, ಏನು ಹೇಳ್ತೀರಿ ಸರ್ ತಾವು ಅಂದರೆ ರೇಟ್ ಗಾಡಿಗೆ?
ಹ್ಞೂ. ಈಗ ನಾವು ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳಿದ್ದೀವಿ ಸರ್.
ಮೂರು ಲಕ್ಷದ ಇಪ್ಪತ್ತು ಸಾವಿರ ಸರ್, ತಾವು ಇನ್ಶೂರೆನ್ಸ್ ಕಟ್ಕೊಡೋ ಹೇಳ್ತಾ ಇದ್ದರೆ ಅವರೇ ಕಟ್ಕೋಬೇಕಾ ಅದರಲ್ಲಿ?
ಇಲ್ಲ ಸರ್, ನಮಗೆ ಮೂರು ಲಕ್ಷ ಕೊಟ್ಟರೆ ಇನ್ಸೂರೆನ್ಸ್ ನಾನೇ ಕಟ್ಟಿ ಕೊಡ್ತೀನಿ.
ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳಕತ್ತೀರಿ, ಅಂದರೆ ರೌಂಡ್ ಫಿಗರ್ ಒಂದು ಮೂರು ಲಕ್ಷ ಕೊಟ್ಟರೆ ಇನ್ಶೂರೆನ್ಸ್ ನೀವೇ ಕಟ್ಕೊಡ್ತೀರ, ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಾ ಅದರಲ್ಲಿ?
ಹೌದು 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 ಸರ್, ಹೌದು ಸರ್.
ಓಕೆ, ಇವಾಗ ಅವರೇ ಕಟ್ಕೋಬೇಕಂದ್ರೆ ಸರ್ ರೇಟ್?
ಮೂರು ಲಕ್ಷ ಸರ್.
ಅವರೇ ಕಟ್ಕೋಬೇಕಂದ್ರೆ ಮೂರು ಲಕ್ಷನಾ?
ಇನ್ಸೂರೆನ್ಸ್ ಅವ್ರ ಕ ಎಲ್ಲ ಅವ್ರ ಕಡೆಗೆ ಆಯ್ತು ಅಂದರೆ ನನಗೆ ಎರಡು ಎಂಬತ್ತು ಸರ್.
ಓಕೆ.
ಹ್ಞೂ.
ನೀವೇ ಕಟ್ಕೊಡೋದು ಮೂರು ಲಕ್ಷ.
ಇನ್ಸೂರೆನ್ಸ್ ಮೂರು ಲಕ್ಷ ಸರ್.
ಓಕೆ, ಇದರಲ್ಲಿ ಏನಾದರೂ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥ ಸರ್, ಹತ್ತಿರ ಬಂದರೆ ನೆಗೋಷಿಯಬಲ್ ಅಂದರೆ?
ಮಾಡಿಕೊ ಮಾಡಿಕೊಡೋಣ ಸರ್, ಮಾಡಿಕೊಡೋಣ ಸರ್.
ಅದೇ ಬೈಟರ್ ಮೇಲೆ ಕೂತ್ಕೊಳ್ಳೋಕೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತಲ್ಲ?
ಮಾಡಿಕೊಡೋಣ ಸರ್, ಮಾಡಿಕೊಡೋಣ.
ಇವಾಗ ಗಾಡಿ ಇಂಜಿನ್ ಕಂಡೀಷನ್ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ತೊಗೊಂಡವರು ಆರಾಮಾಗಿ ಅವರು ಕೂಡ ಓಲಾ ಊಬರ್ ಓಡಿಸ್ತಿದ್ರೆ ಅದು ಆರಾಮಾಗಿ ಓಡಿಸ್ಕೋಬೋದು.
ಓಡಿಸ್ಬೋದು ಓಡಿಸ್ಬೋದು ಓಡಿಸ್ಬೋದು.
ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಸರ್. ಈಗ ನಾವು ಗಾಡಿ ಕೊಡೋಕೆ ಕಾರಣ ಏನಂತಂದ್ರೆ ಸರ್, ಈಗ ನಾವು ನೆಲ್ಕೊಯ್ ಮಿಷನ್ ಬರ್ತಿದ್ದಾವಲ್ಲ, ಅವ್ನು ತೊಗೊಂಡಿದ್ದೀವಿ, ನಮ್ಮ ಮನೇಲಿ ಓಡ್ಸೋರು ಯಾರಿಲ್ಲ.
ಈಗ ಏನು ಸರ್?
ಈಗ ನಾವು ನೆಲ್ಕೊಯ್ ಮಿಷನ್ ಅಂತ ಬರ್ತಿದೆಯಲ್ಲ, ಆ ಮಿಷನ್ ತೊಗೊಂಡಿದ್ದೀವಿ, ಅದನ್ನ ಓಡ್ಸೋರು ಯಾರಿಲ್ಲ.
ಓಕೆ. ಓಕೆ ಓಕೆ
ಅದ್ರ ಸಂಬಂಧನೇ ನಾವು ಕೊಡ್ತಿರೋದು ಅದು.
ಓಕೆ ಸರ್, ಇದು ಇವಾಗ ಗಾಡಿ ಇರುವಂಥ ಲೊಕೇಶನ್ ರೀ?
ಈ ಸಿಂಧನೂರು ಬರುತ್ತೆ ಸರ್.
ಎಲ್ಲಿ ರೀ ಸರ್ ಅದು?
ಸಿಂಧನೂರು, ರಾಯಚೂರು ಡಿಸ್ಟಿಕ್, ಸಿಂಧನೂರು ತಾಲೂಕು.
ಹಾಂ, ಸಿಂಧನೂರು ತಾಲೂಕು ಟೌನ್ ಸರ್, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಟೌನಲ್ಲಿ ಏನಿಲ್ಲ, ಸಿಂಧನೂರಲ್ಲೇ ಇದೆ.
ಓಕೆ, ಹಾಂ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹ್ಞೂ, ಇದೇ ನಂಬರ್ ಕಾಂಟ್ಯಾಕ್ಟ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊರೋ ಪ್ರಯತ್ನ ಮಾಡಿ ಸರ್.
ಮಾಡಿ ಮಾಡಿ.
Thank you sir.
Okay.